ಇಷ್ಟು ದಿನ ಯಾಕೆ ತಪ್ಪು ಮಾಡಿದೆ, ಯಾಕಿದು ಹೊಳಿಲಿಲ್ಲ, ಯಾಕೆ ದೊಡ್ಡವ್ರು ಹೇಳಿದ ಮಾತು ನಾನು ಕೇಳಲಿಲ್ಲ ಅನ್ನೋದು ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಯಾವತ್ತಿಗೂ ದೊಡ್ಡವ್ರು ಹೇಳಿದ ಮಾತನ್ನ ನಾವು ಕೇಳಲೇಬೇಕು ಸ್ನೇಹಿತರೆ. ಕೇಳಲಿಲ್ಲ ಅಂದರೆ ಹೀಗೆ ಆಗೋದು. ನಾನು ದೊಡ್ಡವ್ರ ಮಾತನ್ನ ನಿರಾಕರಿಸಿದೆ. ಅಂದರೆ ನಾನು ನಿರಾಕರಿಸೋಕ್ಕಿಂತ ಹೆಚ್ಚು ನಮ್ಮನೇಲೆಲ್ಲ ಅಯ್ಯೋ ಬೇಡ, ಅದೆಲ್ಲ ತಗೊಳ್ಬೇಡ, ಹೆಚ್ಚು ಹೀಟ್ ಆಗಿಬಿಡುತ್ತೆ, ಸುಮ್ಮನೆ ಪ್ರಾಬ್ಲಮ್ಮು, ಇನ್ನೊಂದು ಮತ್ತೊಂದಾಗುತ್ತೆ, ಎಲ್ಲ ಹೀಟ್ ಆಗಿರೋದ್ರಿಂದ ಹೀಟ್ ಪದಾರ್ಥ ಅಲ್ವಾ ಅದೆಲ್ಲ, ಅದಕ್ಕೋಸ್ಕರ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಬೇಡ. ಆದರೆ ಆಯುರ್ವೇದಿಕಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಅಂತ ಎಲ್ಲೋ ನನ್ನ ಮನಸ್ಸು ಅನ್ನಿಸ್ತಿತ್ತು. ಆದರೆ ಮನೆಯವರೆಲ್ಲ ಬೇಡ ಅಂದಾಗ ನಾನು ಏನೂ ಉತ್ತರ ಕೊಡ್ಲಾರ್ದೆ ಮನಸ್ಸು ಬೇಸರ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನನ್ಗೆ ಅವ್ರು ಹೇಳ್ತಾನೆ ಇದ್ರು, ಇಲ್ಲ ಈ ರೀತಿ ಮಾಡಿ ನೋಡಿ, ರಿಸಲ್ಟು ನೋಡಿ, ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡು ನೋಡಿ ಅಂದರು. ಸರಿ ಆಯಿತು ಅಂತ ಒಂದು ಸ್ವಲ್ಪ ಮನೇಲೇ ಇದ್ದೇ ಇರುತ್ತಲ್ಲ ಈ ರೀತಿ ಸಾಮಾನುಗಳೆಲ್ಲ. ಸರಿ ನಾನೇನು ಮಾಡಿದೆ, ಮೊದಲು ಅದು ವಿಡಿಯೋ ಮಾಡಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾನು ಹಾಕ್ಕೊಂಡು ಪುಡಿ ಮಾಡಿದೆ ಸ್ನೇಹಿತರೆ. ಪುಡಿ ಮಾಡಿಬಿಟ್ಟು ಅಯ್ಯೋ ಏನಾದರೂ ತೀರಾ ತೊಂದರೆಗೀಡಾದರೆ ಮನೆಯವರೆಲ್ಲ ಏನು ಅಂತಾರೋ ಏನೋ ಅಂತ ಮನೆಯವ್ರಲ್ಲಿ ಯಾರಿಗೂ ಹೇಳಲಿಲ್ಲ. ಸರಿ ಇದರಿಂದ ಉಪಯೋಗ ಏನಾಗಬಹುದು ನೋಡೋಣ ಅಂಥೇಳಿ ನಾನು ತೂಕ ಹಾಕಿದೆ. ಇಷ್ಟು kg ಅಂತ ಗೊತ್ತಾಯಿತು. ಸರಿ ಇದು ತಗೊಂಡು ನೋಡೋಣ ಏನಾಗುತ್ತೆ ಏನು ಅಂತ ಆಮೇಲೆ ಗೊತ್ತಾಗುತ್ತೆ, ಇವಾಗಲೇ ನಾನು ಏನು ಡಿಸಿಷನ್ ತಗೊಳ್ಳೋದು ಬೇಡ ಅಂತೇಳಿ ತೂಕ ಹಾಕ್ಬಿಟ್ಟು ಇದನ್ನು ನಾನು ತಗೊಳ್ಳೋಕ್ಕೆ ಶುರು ಮಾಡಿದೆ. ಹೇಗೆ ತಗೊಂಡೆ ಏನು ಹಾಗೆ ಹೇಳ್ತಾ ಹೋಗ್ತೀನಿ ನೋಡಿ. ಆಮೇಲೆ ತಗೊಂಡು ನೋಡ್ತೀನಿ, ನನಗೆ ಗೊತ್ತಾಗ್ಲಿಲ್ಲ ಸ್ನೇಹಿತರೆ. ಎಷ್ಟೋ ವರ್ಷದಿಂದ ನಾನು ಇದ್ರದ್ದು ನೋವನ್ನ ಅನುಭವಿಸ್ತಾ ಇದ್ದೆ, ಆದರೆ ಇದರಲ್ಲಿ ಇಷ್ಟು ಮಹತ್ವ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಒಳ್ಳೆ ಊಟ ಮಾಡ್ತಾ ಇದ್ದೆ, ಒಳ್ಳೆ ನಿದ್ರೆ ಎಲ್ಲನೂ ಇದೆ, ಆದರೆ ಈ ಪುಡಿಯಲ್ಲಿ ಇಷ್ಟು ಮಹತ್ವ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಅದು ತಗೊಳ್ತಾ ತಗೊಳ್ತಾ ಬೇರೆ ಏನೂ ತೊಂದರೆ ಆಗಲಿಲ್ಲ, ಎನರ್ಜಿನೂ ಇತ್ತು, ಮನಸ್ಸು ಉಲ್ಲಾಸವಾಗಿತ್ತು, ಇನ್ನೂ ಹೆಚ್ಚಿಗೆನೇ ಎನರ್ಜಿ ಸಿಕ್ತು ಅಂತಲೂ ಹೇಳಬಹುದು. ಅಷ್ಟು ಎನರ್ಜಿ ನನಗೆ ಸಿಕ್ತು ಸ್ನೇಹಿತರೆ. ಆಮೇಲೆ ಸರಿ ಪರವಾಗಿಲ್ವಲ್ಲ ಅಂದ್ಬಿಟ್ಟು ಅದು ಸ್ವಲ್ಪ ಮಟ್ಟಿಗೆ ಮಾಡಿದ ಪುಡಿ ನನಗೆ 1.5-2 ತಿಂಗಳು ಮಟ್ಟಿಗೆ ಬಂತು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಅದು ಏನು ಯಾರಾದರೂ ನೋಡ್ತಾರ ಅನ್ ಬೈಕೆ ಬಚ್ಚಿಟ್ಕೊಂಡು ಕುಡ್ಕೊಂಡು ಬಂದೆ. ಎಲ್ಲರೂ ಕೇಳಿದ್ರು ಏನೋ ಸಣ್ಣ ಥರ ಕಾಣಿಸ್ತಾ ಇದೆಯಲ್ಲ ಅಂದ್ಬಿಟ್ಟು. ಓಹೋ ಏನೂ ತೊಂದರೆ ಇಲ್ಲ, ಮಾಡಬಹುದು ಅಂತ ಹೇಳಿ ಇವಾಗ ಎಲ್ಲನೂ 100-100 ಗ್ರಾಮ್ ತೊಗೊಂಡ್ಬಿಟ್ಟಿದ್ದೀನಿ. ಧನಿಯಾ ಮಾತ್ರ 200 ಗ್ರಾಮ್ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಇವಾಗ ಎಲ್ಲನೂ ಹೇಳ್ತೀನಿ ನೋಡಿ. ಜೀರಿಗೆ, ಮೆಂತ್ಯ, ಜೀರಿಗೆ, ಮೆಂತ್ಯ ಇದೆಲ್ಲನೂ ಸಮ ಪ್ರಮಾಣನೇ ಸ್ನೇಹಿತರೆ. ಏನು ನಾವು ಹೆಚ್ಚು ಅದಂತೇನಿಲ್ಲ. ಧನಿಯಾ ಮಾತ್ರ 200 ಗ್ರಾಮ್ ಇರಬೇಕು. ಇನ್ನು ಉಳಿದಿದ್ದೆಲ್ಲ ಸೋಂಪು, ಹೋಂಕಾಳು, ಚಕ್ಕೆ ಇದೆಲ್ಲ 100-100 ಗ್ರಾಮೇ ನಾನು ತೊಗೊಂಡಿರೋದು. ಜೀರಿಗೆನೂ ಅಷ್ಟೇ ಸ್ನೇಹಿತರೆ, ಹೆಚ್ಚಿಗೆ ನಾನು 100 ಗ್ರಾಮಲ್ಲೇ ಮಾಡಿದೆ, ಅದು 200 ಗ್ರಾಮ್ ತೊಗೊಂಡೆ ಸ್ನೇಹಿತರೆ. ತೊಗೊಂಡು ಈ ರೀತಿ ಪುಡಿ ಮಾಡಿ, ಯಾಕೆ ನಮ್ಮ ಸ್ನೇಹಿತರಿಗೂ ಈ ವಿಷಯನ ತಿಳಿಸ್ಬಾರ್ದು? ಎಷ್ಟೋ ಜನ ಈ ಹೆಣ್ಮಕ್ಳು ಅಂತೂ ಸೌಂದರ್ಯದ ಕಡೆ ಹೆಚ್ಚು ಗಮನ ಕೊಟ್ಟೇ ಕೊಡ್ತಾರೆ, ಅವ್ರಿಗೂ ಉಪಯೋಗ ಆಗುತ್ತೆ. ಸರಿ, ಈ ವಿಡಿಯೋ ಮಾಡೋಣ ಅಂತೇಳಿ ಸಣ್ಣದಾಗಿ ವಿಡಿಯೋ ಮಾಡಿದ್ವಿ. ನಿಮ್ಮನೇಲೂ ನೀವು ಅಷ್ಟೇ ನೋಡಿ, ಇದು ಓಂಕಾಳು ತುಂಬ ಒಳ್ಳೆಯದು ಸ್ನೇಹಿತರೆ. ಸ್ಟಾರ್ಟಿಂಗಲ್ಲಿ ಹೊಟ್ಟೆ ಒಂಥರ ಕಿವುಚ್ದಂಗೆ ಆಗುತ್ತೆ, ಹೊಟ್ಟೆಲಿರೋ ಗ್ಯಾಸ್ ಎಲ್ಲ ಹೊರಗೆ ತೆಗೆಯುತ್ತೆ ಸ್ನೇಹಿತರೆ. ನಿಮ್ಗೇನೋ ಹೀಟ್ ಅನ್ಸಿದ್ರೆ ಮಜ್ಜಿಗೆ ಕುಡೀರಿ, ಇಲ್ಲ ಅಂದರೆ ಎಳ್ನೀರು ಕುಡೀರಿ ಸ್ನೇಹಿತರೆ. ಆದರೆ ರಿಸಲ್ಟ್ ಮಾತ್ರ ಪಕ್ಕ 100ಕ್ಕೆ ಬೇಕಾದರೆ 200% ಹೆಚ್ಚಿಗೆನೇ ಹೇಳಬಲ್ಲೆ ನಾನು. ನನಗಂತೂ ತುಂಬ ವರ್ಷದಿಂದ ನಾನು ಏನೇನೋ ಪ್ರಯತ್ನ ಪಟ್ಟೆ, ನಾನು ಸಣ್ಣ ಆಗೋ ಒಂದು ಇದೇ ಕಾಣಿಸಿರ್ಲಿಲ್ಲ. ಈ ಪುಡಿ ಕುಡ್ದಾಗಿಂದ ನನಗೆ ಒಂದು ಖುಷಿಯಾಗೋಯ್ತು. ಸರಿ, ಇವಾಗ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡೋಣ ಅಂಥೇಳಿ ಎಲ್ಲನೂ ಸೇರಿ ಹುರಿದು ಮಿಲ್ಲಿಗೆ ಕಳಿಸಿದ್ದೀನಿ ಸ್ನೇಹಿತರೆ. ಯಾಕಂದರೆ ಮಿಲ್ಲಲ್ಲಿ, ಯಾಕಂದರೆ ನನಗಿದು ಖುಷಿ ಕೊಟ್ಟಂತ ಇವಾಗ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತಾಗ್ಬಿಡ್ತು, ಏ ಇಲ್ಲ ನನ್ಗೆ ಒಳ್ಳೇದಾಗಿದೆ, ಹೀಗೀಗ ಮಾಡಿದೆ ನೋಡಿ, ಅವತ್ತು ನಾನು ವಿಡಿಯೋ ತೆಗ್ದಿದ್ದೀನಿ, ತೂಕ ಇಷ್ಟಿದೆ, ನಮ್ಮನೇಲಿ ಸ್ಕೇಲ್ ಇದೆ ಸ್ನೇಹಿತರೆ, ಇಷ್ಟಿದೆ. ಇವಾಗ ನೋಡ್ರಿ ಹೀಗಿದ್ದೀನಿ, ನನಗೆಲ್ಲೂ ಏನಾದರೂ ವ್ಯತ್ಯಾಸ ಅನಿಸಿಲ್ಲ ಅಲ್ವಾ? ಸಣ್ಣ ಆಗಿದ್ಯಾ ಅಂದ್ ಬಿಟ್ಟರೆ ಬೇರೆ ಏನಿಲ್ಲ, ಆರೋಗ್ಯವಾಗಿದ್ಯಾ, ಎನರ್ಜಿನೂ ಜಾಸ್ತಿ ಆಗಿದೆ, ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ, ಇವತ್ತು ಫುಲ್ ಎಲ್ಲ ಹುರಿದು ಬಿಟ್ಟು ಮಿಲ್ಲಿಗೆ ಕಳಿಸಿದ್ದೀನಿ. ಯಾಕಂದರೆ ಜಾಸ್ತಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತಾಯ್ತು ನಾನು ಈ ಸೀಕ್ರೆಟ್ನ ಬಹಿರಂಗ ಮಾಡಿದೆ ಸ್ನೇಹಿತರೆ ಕೊನೆಗೂ. ಯಾಕಂದರೆ ಒಳ್ಳೇದು ಅನ್ನೋದು ಎಲ್ಲರಿಗೂ ಗೊತ್ತಾಗಬೇಕು. ಹಾಗಾಗಿ ನಾನಿವತ್ತು ಈ ವಿಡಿಯೋ ನಿಮ್ಗೂ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಸ್ವಲ್ಪ ಮಟ್ಟಿಗೆ ಮಾಡಿ ನೋಡಿ, ಹೇಗಾಯ್ತು, ಪರವಾಗಿಲ್ಲ ನನಗೆ ಏನೂ ತೊಂದರೆ ಇಲ್ಲ ಅಂದರೆ ಕಂಟಿನ್ಯೂ ಮಾಡಿ. ಇಲ್ಲ ಕೆಲವ್ರಿಗೆ ಹೀಟ್ ಬಾಡಿ ಇರೋರು ಏನಾದರೂ ಹೀಟ್ ಅನಿಸಿದ್ರೆ, ಈ ಸ್ಪೈಸಸ್ ಅಂದರೆ ಸ್ವಲ್ಪ ಹೀಟ್ ಇರುತ್ತೆ ಸಾಮಾನ್ಯವಾಗಿ, ಇಲ್ಲ ಮಜ್ಜಿಗೆ ಎಳ್ನೀರು ತಗೊಂಡು ನಾನು ಸರಿ ಮಾಡ್ಕೊಳ್ತೀನಿ ಅನ್ನೋದಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಯಾಕಂದರೆ ಮೆಂತ್ಯನೂ ಹಾಕಿದ್ದೀವಿ, ತಂಪಾಗತ್ತೆ. ಮತ್ತು ನಾವು ಎಲ್ಲ ಪದಾರ್ಥನೂ ಹಾಕಿರ್ತೀವಲ್ವಾ, ಅದು ಹೀಟ್ ಅನಿಸುತ್ತೆ. ಆದರೆ ನೀವೇನಂದರೆ ಸ್ವಲ್ಪ ಮಟ್ಟಿಗೆ ಸೋಂಪು ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೇದಲ್ವಾ ಸ್ನೇಹಿತರೆ. ಜೀರಿಗೆ, ಈ ಹೋಮ್ ಕಾಳು, ಸೋಂಪು, ಅಗಸೆ ಬೀಜ ನಮಗೆ ಎನರ್ಜಿ ಕೊಡುತ್ತೆ. ಹಾಗಾಗಿ ನಮಗೆ ಈ ಪುಡಿ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆಲ್ಲೂ ಸುಸ್ತು ಅನ್ಸಲ್ಲ, ಎನರ್ಜಿ ನಮಗೆ ಸಿಕ್ಕಂಗಾಗುತ್ತೆ. ಆಕ್ಟಿವ್ ಆಗಿ ಮನೆ ತುಂಬ ಓಡಾಡ್ತೀವಿ, ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ. ಮತ್ತೆ ನಮ್ಮ ಸೌಂದರ್ಯ ನಮ್ಮನ್ನ ಇನ್ನೂ ಹುಮ್ಮಸ್ ಕೊಡುತ್ತೆ ಸ್ನೇಹಿತರೆ. ಹೆಚ್ಚು ಹುಮ್ಮಸ್ ಕೊಡೋದ್ರಿಂದ ಈ ರೀತಿ ಪುಡಿ ಮಾಡಿ ನಾವು ಕುಡಿಯೋದ್ರಿಂದ ಯಾವ ಅನಾರೋಗ್ಯಕ್ಕೂ ತುತ್ತಾಗಲ್ಲ, ಆರೋಗ್ಯದಿಂದನೂ ಇರ್ತೀವಿ, ಸೌಂದರ್ಯನೂ ವೃದ್ಧಿಸುತ್ತೆ. ಮತ್ತೆ ನಮ್ಮ ಸೌಂದರ್ಯ ನೋಡಿ ಬೇರೆಯವರು ಹೊಟ್ಟೆ ಕಿಚ್ಚು ಪಡೋ ಹಂಗಾಗುತ್ತೆ. ಅಷ್ಟು ಚೆನ್ನಾಗಿರೋ ಸೌಂದರ್ಯ ನಮಗೆ ಸಿಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಸೌಂದರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋಣ. ನಾನು ತುಂಬ ವರ್ಷದಿಂದ ಪ್ರಯತ್ನ ಪಟ್ಟಿದ್ದು ಇವಾಗ ಫಲ ಸಿಕ್ಕಿದೆ. ಆ ಖುಷಿಗೆ ನಾನು ಹೀಗೆಲ್ಲ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದು ನಾನು ಬಹಳ ವರ್ಷದಿಂದ ಪ್ರಯತ್ನ ಪಟ್ಟಿದ್ದೆ, ನನಗೆ ಆಗಿರ್ಲಿಲ್ಲ. ಈ ಪುಡಿಯಲ್ಲಿ ನನಗೆ ಇಷ್ಟೊಂದು ಶಕ್ತಿ ಕೊಟ್ಟಿದೆ, ಇಷ್ಟೊಂದು ಖುಷಿ ಕೊಟ್ಟಿದೆ ಅನ್ನೋಕ್ಕೆ ಇದು ಪಾರ್ಟ್ 1 ಆಗಿದೆ. ಪಾರ್ಟ್ 2ನ ಖಂಡಿತ ನೋಡಿ ನಿಮಗೆ ತಿಳಿಯುತ್ತೆ.